ಓಂ ಗಂ ಗಣಾನಾಂ ತ್ವಾ ಗಣಪತಿಂ ಹವಾಮಹೇ ಕವಿಂ ಕವೀನಾಮಸ್ತವಸ್ತಮಂ ಏಷರಾಜ ಬ್ರಹ್ಮಣಾ ಬ್ರಹ್ಮಣಸ್ಪದಾನಃ ಶೃಣ್ವನ್ನೋತಿರ್ಶೀರ್ಷಾಣಂ ಸ್ವಾಹಾ. ಗಣಪತಿಂ ಹವಾಮಹೇ ಕವಿಂ ಕವೀನಾಮಸ್ತವಸ್ತಮಂ ಏಷರಾಜ ಬ್ರಹ್ಮಣಾ ಬ್ರಹ್ಮಣಸ್ಪದಾಃ ಆನಃ ಶೃಣ್ವನ್ನೋತಿರ್ಶೀರ್ಷಾಣಂ ಸ್ವಾಹಾ. ಓಂ ಅಗ್ನಯೇ ಸ್ವಾಹಾ.
ಓಂ ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತಿ ಪ್ರಚೋದಯಾತ್ ಸ್ವಾಹಾ. ಓಂ ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತಿ ಪ್ರಚೋದಯಾತ್ ಸ್ವಾಹಾ. ಓಂ ಕ್ರೀಂ ಹ್ರೀಂ ಕ್ಲೀಂ ಕ್ಲೀಂ ಗ್ಲೌಂ ಖಂ ಗಣಪತಯೇ ವರವರದ ಸರ್ವಜ್ಞ ಮೇ ಕುಶಮಾನಾಯ ಸ್ವಾಹಾ ಸ್ವಾಹಾ.
ಎಲ್ಲರಿಗೂ ನಮಸ್ಕಾರ. Welcome back to Annapoorneshwari ಅಡುಗೆ ಮನೆಗೆ ಸ್ವಾಗತ. ಇಲ್ಲಿ ನೋಡಿ, ಇದು ಜಗಳೂರು ತಾಲೂಕು ಕಣ್ವ ಕುಪ್ಪೆ ಗವಿ ಶಾಂತಪ್ಪನ ಮಠ ಅಂತ ಇದೆ. ಅಲ್ಲಿ ತೇರಾಗುತ್ತೆ, ಅಲ್ಲಿಗೆ ಬಂದಿದ್ದೀನಿ ನಾನು. ನೋಡಿ, ಸ ಪ್ರತಿ ವರ್ಷ ಸಂಕ್ರಾಂತಿಯಲ್ಲಿ ಇಲ್ಲಿ ತುಂಬ ಚೆನ್ನಾಗೆ ತೇರು ಮಾಡ್ತಾರೆ. ಸ್ಫಟಿಕಲಿಂಗ ದರ್ಶನವೂ ಇರುತ್ತೆ. ಇಲ್ಲಿ ನೋಡಿ, ಇವರೇ ಶಾಂತಲಿಂಗೇಶ್ವರ ಸ್ವಾಮಿ. ಇದೇ ನೋಡಿ ಶಾಂತಲಿಂಗ ಮುಮ್ಮಡಿ ಶಾಂತಲಿಂಗೇಶ್ವರ ಸ್ವಾಮಿಯ ಗದ್ದಿಗೆ ಇದು. ಇಲ್ಲಿ ನೋಡಿ, ಮೂರು ಫೋಟೋ ಇಟ್ಟಿದ್ದಾರಲ್ಲ, ಅವರು ಮೂರು ಸ್ವಾಮಿಯರು ಆಯ್ಕೆ ಆಗಿದ್ರಂತ ಸ್ವಾಮಿಯರು. ಇವರು ನೋಡಿ ಶಾಂತ, ಇವರು ಶಾಂತಪ್ಪ ಅಂತಂದೇಳಿ ಈ ಸ್ವಾಮಿ ಹೆಸರು ಶಾಂತಪ್ಪ, ಶಾಂತವೀರ ಸ್ವಾಮಿ ಅಂತೆ. ಇವರು ಫಸ್ಟು ಜಗಳೂರಲ್ಲಿ ಇದ್ರಂತೆ. ಜಗಳೂರಲ್ಲಿ ಇದ್ದು ಇಲ್ಲೆಲ್ಲ ಒಂಥರ ಚೀಲದಲ್ಲಿ ವೇಸ್ಟೆಲ್ಲ ತುಂಬ್ಕೊಂಡು ಹೆಗ್ಲ ಮೇಲೆ ಹಾಕ್ಕೊಂಡು ಓಡಾಡ್ತಾ ಇದ್ರಂತೆ. ಒಂಥರ ಹುಚ್ಚ ಮಾಡ್ತಾರಲ್ಲ, ಆ ಥರ ಹುಚ್ಚನ ಥರ ಇದ್ರಂತೆ ಈ ಸ್ವಾಮಿಯರು. ಮತ್ತು ಕಂದಿಕೆರೆಗೆ ಹೋಗಿ ಅಲ್ಲಿ ಆಯ್ಕೆ ಆಗಿದ್ದಾರೆ. ಅಲ್ಲಿನೂ ಮಠ ಗದ್ದಿಗೆ ಇದೆ, ಅಲ್ಲಿನೂ ದೇವಸ್ಥಾನ ಇದೆ. ಶಾಂತಪ್ಪನ ಮಠ ಅಂತಂದೇಳಿ ಶಾಂತವೀರ ಸ್ವಾಮಿ ದೇವಸ್ಥಾನ ಅಂತ ಕಂದಿಕೆರೆಯಲ್ಲಿ ದೇವಸ್ಥಾನ ಇದೆ. ಫಸ್ಟ್ ಇವರು ಜಗಳೂರಲ್ಲಿ ಇದ್ರಂತೆ. ನೋಡಿ, ಚೀಲ ಹೊತ್ಕೊಂಡತ್ತಲ್ಲ, ಆ ಚೀಲದಲ್ಲಿ ವೇಸ್ಟೆಲ್ಲ ತುಂಬ್ಕೊಂಡು ಯಾವಾಗಲೂ ಹೆಗಲ ಮೇಲೆ ಹಾಕ್ಕೊಂಡಿರ್ತಿತ್ತಂತೆ. ತುಂಬ ಪವಾಡ ಪುರುಷರಂತೆ ಇವರು. ಹಂಗಾಗಿ ಇಲ್ಲಿ ನಮ್ಮ ಜಗಳೂರು ತಾಲೂಕಲ್ಲಿ ಎರಡು ಮಠ ಇದ್ದಾವೆ ಆ ಸ್ವಾಮಿದು. ಇಲ್ಲಿ ನೋಡಿ, ಸ್ಫಟಿಕಲಿಂಗ ದರ್ಶನ ಇಟ್ಟಿದ್ದಾರೆ. ಇಲ್ಲಿ ಪ್ರತಿ ಸಂಕ್ರಾಂತಿಯಲ್ಲಿ ಸ್ಫಟಿಕಲಿಂಗ ದರ್ಶನ ಇರುತ್ತೆ. ಮತ್ತು ಬೆಳಿಗ್ಗೆ ಹೋಮ ಇರುತ್ತೆ. ಭಕ್ತರು ಹೋಮ ಮಾಡಿಸೋರು ಹೋಮ ಮಾಡ್ಬೋದು ಬೆಳಿಗ್ಗೆ ಬಂದು. ಮತ್ತು ಹನ್ನೊಂದು ಗಂಟೆಯಿಂದ ಸ್ಫಟಿಕಲಿಂಗ ದರ್ಶನ ಇರುತ್ತೆ. ಸಾಯಂಕಾಲ ನಾಲ್ಕು ಗಂಟೆಗೆ ತೇರಿರುತ್ತೆ. ಇಲ್ಲಿ ತುಂಬ ಚ ಚೆನ್ನಾಗಿ ಮಾಡ್ತಾರೆ, ತುಂಬ ಜನ ಕಲಿತಾರೆ. ತುಂಬ ದೂರ ದೂರದಿಂದ, ಶಿವಮೊಗ್ಗ ಒಟ್ಟು ದೂರ ದೂರದಿಂದ ಬಂದು ಸಂಕ್ರಾಂತಿಯಲ್ಲಿ ಮೊದಲನೇ ತೇರು ನಮ್ಮ ಜಗಳೂರು ತಾಲೂಕು ಕಣ್ವ ಕುಪ್ಪೆಯಲ್ಲಿ ಮೊದಲನೇ ತೇರಾಗುತ್ತೆ ಸಂಕ್ರಾಂತಿಯಲ್ಲಿ. ಎಲ್ಲಿ ತೇರಾಗಿರಲ್ಲ, ಫಸ್ಟು ಇಲ್ಲೇ ತೇರಾಗೋದು. ನೆಕ್ಸ್ಟು ತಿರುಗಿ ದಿವಸ ಕೊಪ್ಪಳದಲ್ಲಿ ಹದಿನೈದನೇ ತಾರೀಕು ಗವಿಸಿದ್ದಪ್ಪಂದ ತೇರಾಗುತ್ತೆ. ಅಲ್ಲಿ ಭಾಳ ದೊಡ್ಡ ಜಾತ್ರೆ ಅದು. ಗವಿಸಿದ್ದಪ್ಪಂದು ತೇರು ಕೊಪ್ಪಳದಲ್ಲಿ ಹದಿನೈದಕ್ಕಾಗುತ್ತೆ, ಇಲ್ಲಿ ಹದಿನಾಲ್ಕಕ್ಕಾಗುತ್ತೆ. ಬನ್ನಿ ಇಲ್ಲಿ ನೋಡಿ, ಈ ಸ್ವಾಮಿ ಇವರು ಆಯ್ಕೆ ಆಗಿದ್ದಾರೆ ಇಲ್ಲೇಯ. ನೋಡಿ ನೋಡಿ ಈ ಸ್ವಾಮಿ ಮುಪ್ಪಲಕುಂಟೆ ಅಂತಂದೇಳಿ ಒಂದು ಊರಿಗೆ ಹೋಗಿ ಅಲ್ಲಿ ತಪಸ್ಸಿ ಕುಂತಿದ್ರಂತೆ. ತಪಸ್ಸಿ ಕುಂತು ಅನ್ನ ನೀರು ಎಲ್ಲ ಬಿಟ್ಟು ತಪಸ್ಸಿ ಮಾಡಿದ್ದಾರೆ. ಅದೆಷ್ಟು ವರ್ಷ ಮಾಡಿದ್ರೋ ಗೊತ್ತಿಲ್ಲ. ತಪಸ್ಸು ಮಾಡಿ ಅವ್ರಿಗೇನು ಆರೋಗ್ಯ ಪ್ರಾಬ್ಲಮ್ ಆಗಿ ಇವರು ಆಯ್ಕೆ ಆದರು. ಅದನ್ನು ಇಲ್ಲೇ ಗದ್ದಿಗೆ ಮಾಡಿದ್ದಾರೆ ನೋಡಿ. ಅವ್ರನ್ನ ಇಲ್ಲೇಯ ಸಮಾಧಿ ಮಾಡಿರೋದು ಸ್ವಾಮಿಯವ್ರನ್ನ. ಹಂಗಾಗಿ ಅವರು ಐ ಬರೀ ಹಣ್ಣಿನಿಂದ ಇದ್ರಲ್ಲ, ಅದಕ್ಕೆ
वैश्रवणो ददातु कुबेराय वैश्रवणाय महादेवाय नमः। यज्ञेन यज्ञमयजन्त देवाः कालधर्माणि प्रथमान्यासन्न देहनाकमहिमा सजन्ते यत्र पूर्वे साध्या सन्ति देवाः। ॐ तस्तयोरारुणीमहे गातुं यज्ञाय गातुं यज्ञपदे दैव।
ಈ ಬೆಳಿಗ್ಗೆಯಿಂದ ಅನ್ನ ಪ್ರಸಾದ ವ್ಯವಸ್ಥೆ ಇರುತ್ತೆ. ಈಗ ಜನ ಎಲ್ಲ ತೇರಾಯ್ತಲ್ಲ, ತುಂಬ ಕಡಿಮೆ ಇದ್ದಾರೆ. ಈಗ ಊರಿಗೆ ಹೊರಡಬೇಕಲ್ಲ, ಇನ್ನು ಊಟ ಮಾಡದೇ ಇರೋಂಥ ಜನ ಎಲ್ಲ ಈಗ ಊಟ ಮಾಡ್ತಾ ಇದ್ದಾರೆ. ಬೆಳಗ್ಗೆಯಿಂದ ತುಂಬ ಜನ ರಶ್ ಅಂದರೆ ರಶ್ ಇತ್ತು, ನೀಡೋಕ್ಕಾಗ್ತಿಲ್ಲ, ಅಷ್ಟೊಂದು ಜನ ಇತ್ತು. ಈಗೆಲ್ಲ ಜನ ಕಡಿಮೆ ಆಗಿದೆ. ಈಗ ತೇರಾಯ್ತಲ್ಲ, ಎಲ್ಲ ಅವರು ಊರ ಕಡೆಗೆಲ್ಲ ಹೊರಟ್ರು ಜನ. ದೂರಿಂದ ದೂರ ಹೋಗೋರು ಸ್ವಲ್ಪ ಪ್ರಸಾದ ಮಾಡಿ ಹೋಗೋಣ ಅಂತಂದೇಳಿ ಪ್ರಸಾದಕ್ಕೆ ನಿಂತಿದ್ದಾರೆ. ಈಗ ಸ್ವಲ್ಪ ಕಡಿಮೆ ಇದ್ದಾರೆ ನೋಡಿ ಜನ. ನಾನು ಈಗ ನೀಡ್ತಾ ಇದ್ದೀನಿ ನೋಡಿ. ನಾನು ಸ್ವಲ್ಪ ಹೊತ್ತು ಸೇವೆ ಮಾಡೋಣ ಅಂತಂದೇಳಿ ತೇರು ಮುಗಿದಿಂದೆ ಇಲ್ಲಿ ನಾನು ಪ್ರಸಾದ ಇತ್ತಲ್ಲ, ನಾನು ಪ್ರಸಾದ ನೀಡ್ತಾ ಇದ್ದೀನಿ ನೋಡಿ. ನಾನು ನನ್ನ ಚಾನಲಿಂದ ಅಮೌಂಟ್ ಬರೋಕ್ಕೆ ಸ್ಟಾರ್ಟ್ ಆದಿಂದೆ ನಾನು ಇಲ್ಲಿ ಪ್ರಸಾದ ವ್ಯವಸ್ಥೆಗೆ ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟು ವರ್ಷ ಇಷ್ಟಂತ ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ. ಅದು ಅನ್ನಪೂರ್ಣೇಶ್ವರಿ ಅಡುಗೆ ಮನೆ ಅಂತ ನನ್ನ ಚಾನಲ್ ಹೆಸರಿಟ್ಟಿದ್ದೀನಲ್ಲ, ಅದರಿಂದ ನಾನು ಆದಷ್ಟು ಎಷ್ಟಾಗುತ್ತೋ ಅಷ್ಟು ನಾನು ಪ್ರಸಾದಕ್ಕೆ ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ. ನನ್ನ ಕೈಲಿ ದೊಡ್ಡ ಅಮೌಂಟು ಕೊಡೋದು ಆಗದೇ ಇದ್ರೂ ಚಿಕ್ಕದಾಗಿ ಒಂದು ಎಷ್ಟೋ ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟು ನಾನು ಅನ್ನ ಪ್ರಸಾದಕ್ಕೆ ಕಾಣಿಕೆ ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ. ಅದನ್ನು ಅನ್ನಪೂರ್ಣೇಶ್ವರಿ ನೆರವೇರಿಸ್ಬೇಕು.